ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಇದು ಲೆಮನ್ ಗ್ರಾಸ್ ಅಂತ, ಇದು ಕಷಾಯ ಎಲ್ಲ ಮಾಡಿಕೊಂಡು ಕುಡಿತಾರೆ. ಸೊ ಅದಕ್ಕೆ ಇವತ್ತು ಲೆಮನ್ ಗ್ರಾಸ್ ಕಷಾಯನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಇದ್ರೊಳಗೆ ಸ್ವೀಟ್ ಮಾಡ್ತೀನಿ. ಯಾವಾಗೂ ಕಷಾಯಗಳನ್ನ ಸ್ವೀಟು ಮಾಡ್ಕೋಬೋದು ಅಥವಾ ಖಾರನೂ ಮಾಡ್ಕೋಬೋದು. ನಾನಿದು ಸ್ವೀಟ್ ಮಾಡಿ ಕುಡ್ದಿರೋದ್ರಿಂದ ಇವತ್ತು ನಾನು ನಿಮಗೆ ಸ್ವೀಟ್ ಮಾಡಿ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಲೆಮನ್ ಗ್ರಾಸ್ ತೋರಿಸಿದ್ನಲ್ಲ, ಅದನ್ನು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನನಗೆ ಸ್ವೀಟೇ ಟ್ರೈ ಮಾಡಿರೋದು ಇಷ್ಟು ದಿವಸ, ಖಾರ ಟ್ರೈ ಮಾಡಿಲ್ಲ. ಅಕಸ್ಮಾತ್ ಖಾರ ಒಂದು ಸಮಯ ಟ್ರೈ ಮಾಡಿ ಅದನ್ನು ಇದೇ ವಿಡಿಯೋದಲ್ಲಿ ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಾನೊಂದು ಎರಡು ಕಪ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಮಾಡ್ಕೊಳ್ಳಿ. ನೀರು ಕುದೀತಾ ಇದೆ. ಈ ಟೈಮಲ್ಲಿ ಲೆಮನ್ ಗ್ರಾಸ್ ಹಾಕ್ತಾಯಿದ್ದೀನಿ. ಇದ್ರ ಸ್ಮೆಲ್ಲು ಸೇಮು ನಿಂಬೆ ಹಣ್ಣಿನ ಸ್ಮೆಲ್ ಥರನೇ ಇರುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದು ಚೆನ್ನಾಗಿ ಕುದೀಲಿ ನೋಡಿ. ಈಗ ಅದು ಚೆನ್ನಾಗಿ ಕುದ್ದಿ ಅದ್ರ ಲೈಟ್ ಕಲರ್ ಬಣ್ಣನ ಬಿಟ್ಟಿದೆ. ಈ ಟೈಮಲ್ಲಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕರಗಿ ಒಂದು ಕುದಿ ಬಂದರೆ ಸಾಕು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಇವಾಗ ಕರಗಿ ಅದು ಹಾಂ ಈಗ ಇದು ಆಗಿದೆ. ಇದನ್ನು ನಾನು ಸೋಸ್ತಾ ಇರ್ತೀನಿ. ನೋಡಿ, ಸೋಸಿದ್ಮೇಲೆ ಈ ಥರ ಆರೋಗ್ಯಕರವಾದ ಪಾನೀಯ ರೆಡಿಯಾಗುತ್ತೆ ನಿಮಗೋಸ್ಕರ. ಬಿಸಿ ಇರುವಾಗೆ ಕುಡಿದು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟೇ ಮತ್ತು ನೀವು ನಮ್ಮ ನೋಡುವಿಕೆಯೇ ನಮಗೆ ಸ್ಫೂರ್ತಿ ಮತ್ತೆ ಮತ್ತೆ ವೀಡಿಯೋಗಳನ್ನ ಮಾಡಿ ಹಾಕೋಕ್ಕೆ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.